ಹಾಯ್, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ Bhuvana anulokesh. Welcome back to my channel. And ಇವತ್ತು ನಾವು ನಮ್ಮೂರ ಜಾತ್ರೆ, ನೈಟ್ ಜಾತ್ರೆ ಆಯ್ತಲ್ಲ, ನೈಟ್ ಜಾತ್ರೆ ವೀಡಿಯೋ ಹಾಕಿದ್ದೆ. ಇವತ್ತು ಬೆಳಗ್ಗೆ ಜಾತ್ರೆ. ಸೊ ಎಲ್ಲರೂ ನಾವು ಜಾತ್ರೆ ನೋಡೋಕ್ಕೆ ಅಂತ ಹೇಳಿ ಮನೆ ಟೆರೆಸ್ ಮೇಲೆ ನಿಂತಿದ್ವಿ. ಆ್ಯಂಡ್ ಇದು ನಮ್ಮ ಊರಿನ ಜಾತ್ರೆ ವೈಬ್ಸು. ಎಲ್ಲ ಥರದ್ದು ಏನೇನು ಕಲಾಕೃತಿಗಳೇನಿದೆಯೋ ಅದೆಲ್ಲ ತರಿಸಿ ಮೆರವಣಿಗೆ ಮಾಡ್ತಾಯಿದ್ರು. ಒಂದು ಪ್ರೊಸೆಷನ್ ಥರ ಹೋಗ್ತಾಯಿತ್ತು. ಅದನ್ನೆಲ್ಲ ನೋಡ್ತಾ ನಿಂತ್ಕೊಳ್ತಾ ಇದ್ವಿ. ಈ ಸತಿ ತುಂಬ ಕಡಿಮೆ ಈ ಥರದ್ದು ಪ್ರೊಸೆಷನ್ ಹೋಗೋದು ತುಂಬ ಕಡಿಮೆ ಇತ್ತು. ಸ್ವಲ್ಪ ಕಡಿಮೆ ಜನ ಇರೋದ್ರಿಂದ ಹಾಗಾಗಿ ಇದು ಕಾಮನ್ನೇ ಅನ್ನಿಸ್ತು ನಮಗೆ, ಏನು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ತುಂಬ ಸುಲ್ ಕಡಿಮೆ ಜನ ಇರೋದ್ರಿಂದ ಹಾಗೆ ಅನ್ನಿಸ್ತು. ಆ್ಯಂಡ್ ನಾವಿಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಮೇಲೆ ಸ್ವಲ್ಪ ಬಿಸಿಲಿತ್ತು. ಆ್ಯಂಡ್ ನೋಡ್ತಾ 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 ನಮಗೆ ಬೋರ್ ಆಗ್ತಾಯಿತ್ತು. ವರ್ಷ ವರ್ಷ ಇದೇ ಜಾತ್ರೆನೇ ನೋಡ್ತೀವಲ್ವ, ಏನೂ ಡಿಫ್ರೆನ್ಸ್ ಇಲ್ಲ ಅದರಲ್ಲಿ. ಸ್ವಲ್ಪ ಏನಂದರೆ ಜನ ಕಡಿಮೆ ಇತ್ತಲ್ಲ, ಅದಕ್ಕಿನ್ನೂ ಒಂಥರ ಬೋರ್ ಅನ್ನಿಸ್ತು. ಮತ್ತು ಇನ್ನೂ ನಮ್ಮ ಕಸಿನ್ಸಲ್ಲಿ ಸ್ವಲ್ಪ ಜನ ಯಾರೂ ಇರಲಿಲ್ವಲ್ಲ, ಅದಕ್ಕಿನ್ನೂ ಸ್ವಲ್ಪ ಬೋರ್ ಅನ್ನಿಸ್ತು. ನಾ ನೈಟ್ ನನ್ನ ಕಸಿನ್ ಬಂದಿದ್ದವಳು ಶ್ರೇಯಾ, ಅವಳು ವಾಪಸ್ ಹೊರ್ಟೋದ್ಲು. ಮತ್ತು ಯಾರೂ ಇರಲಿಲ್ಲ. ಆ್ಯಂಡ್ ಕಾವ್ಯಕ್ಕನೂ ಇರಲಿಲ್ಲ. ಆ್ಯಂಡ್ ನನ್ನ ತಮ್ಮ ತಂಗಿ ಅವರು ಬಂದಿರಲಿಲ್ಲ. ಸೊ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಎಲ್ಲರೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ಜಾತ್ರೆ ಎಲ್ಲ ನೋಡ್ತಾ. ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಹೀಗೆ ಎಲ್ಲರ ಜೊತೆಗೆ ಸೇರಿದಾಗ ಸ್ವಲ್ಪ ಹ್ಯಾಪಿಯಾಗಿ ಖುಷಿಯಾಗಿ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಈ ಥರ ಎಲ್ಲ ಜಾಗನೂ ಓಡಾಡಿಕೊಂಡು ಜಾತ್ರೆ ಎಲ್ಲ ಒಂದು ರೌಂಡಲ್ಲ, ತುಂಬ ಸಲ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬರ್ತಿದ್ವಿ. ಈ ಥರ ಒಳ್ಳೆ ಮಜಾ ಮಾಡ್ತಾಯಿದ್ವಿ ನಾವು. ಇಲ್ಲಿ ನಂದಿ ಧ್ವಜ ಮೇಯ್ನು ನಮ್ಮೂರಲ್ಲಿ ನಂದಿ ಧ್ವಜ ಕುಣಿಸ್ತಾರೆ. ತುಂಬ ವಿಶೇಷ ಏನಪ್ಪ ಅಂದರೆ ಇದು ನಂದಿ ಧ್ವಜ ಕುಣ್ಸೋರೇನೇ ಒಂದು ಫ್ಯಾಮಿಲಿ ಇದೆ ನಮ್ಮೂರಲ್ಲಿ. ಅವ್ರು ಮಾತು ಅಂದರೆ ಅವರು ಅದು ಕುಣ್ಸೋ ಅಂದರೆ ನಂದಿ ಧ್ವಜ ಕುಣ್ಸೋದಕ್ಕೆ ಒಂದಿದು ಅಂತ. ಆ್ಯಂಡ್ ನಾವು ಅದೆಲ್ಲ ಮುಗಿಸ್ಕೊಂಡು ಆ ಜಾತ್ರೆ ಅಂದರೆ ನಮ್ಮ ಮನೆಯಿಂದ ಮುಂದೆ ಹೋಯ್ತು ಗಣಪತಿ. ಹೋದಾದ ನಂತರ ಸಂಜೆ ನಾವು ಆಲೇ ಒಂದು ಐದೂವರೆ ಆರು ಗಂಟೆ ಆಗಿತ್ತು. ಸೊ ಎಲ್ಲ ಸ್ವಲ್ಪ ಫ್ರೀಯಾಗಿ ಕೂತಿದ್ವಿ. ಇನ್ನು ಗಣಪತಿ ವಿಸರ್ಜನೆ ಮಾಡೋದು ಏಳು ಗಂಟೆ ಆಗ್ತಿತ್ತು. ಅಷ್ಟೊತ್ತಿಗೆ ಏನು ಮಾಡೋದು ಅಂತ ಹೇಳಿ ಕೈದಾಳಕ್ಕೆ ಹೋದ್ವಿ. ಇದು ಕೈದಾಳ ನಮ್ಮ ಊರಿಂದ ಕೇವಲ ಒಂದೇ ಕಿಲೋಮೀಟ್ರ್ನಲ್ಲಿರೋದು. ಈ ಕೈದಾಳ ಹೊಯ್ಸಳ ಕಾಲದ ಒಂದು ಕಲಾಶಿಲ್ಪ ಅಂತಲೇ ಹೇಳ್ಬೋದು. ಹನ್ನೆರಡನೇ ಶತಮಾನದ ಈ ಒಂದು ದೇವಾಲಯ ಬಹಳ ಪುರಾಣ ಪ್ರಸಿದ್ಧವಾಗಿರುವಂಥ ದೇವಾಲಯ ಇದು.
ವಿಶೇಷವಾಗಿ ಇಲ್ಲಿ ಒಂದು ಪ್ರವಾಸಿಗರ ತಾಣ ಅಂತಲೇ ಹೇಳ್ಬೋದು ಈ ಒಂದು ಕೈದಾಳನ್ನು. ತುಂಬ ಜನ ಬಂದಿಲ್ಲಿ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿದ್ದಾರೆ. ತುಂಬ ಪುರಾತನ ಕಾಲವಾದಂತಹ ದೇವಸ್ಥಾನ. ಇದಕ್ಕೆ ಕೈದಾಳ ಅಂತ ಯಾಕೆ ಹೆಸರು ಬಂತು ಅನ್ನೋದು ಕೂಡ ಹಿಸ್ಟ್ರಿ ಇದೆ. ಕೈದಾಳ ಅಂದರೆ ಜಕಣಾಚಾರ್ಯರು ಅಂದರೆ ಆಗಿನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಾಲಯಗಳಲ್ಲಿ ವಾಸ್ತುಶಿಲ್ಪಗಳನ್ನು ನೋಡಿದಾಗ ಅಥವಾ ಕೆತ್ತನೆಗಳನ್ನು ನೋಡಿದಾಗ ಅದರಲ್ಲಿ ಮೇಯ್ನಾಗಿ ಜಕಣಾಚಾರ್ಯರು ಕಾಣಿಸ್ತಾರೆ. ಆ ಜಕಣಾಚಾರ್ಯರೇ ಈ ಒಂದು ಕೈದಾಳದ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡಿದಂತಹವರು. ಜಕಣಾಚಾರ್ಯರು ಅವರಿಗೆ ಏನೋ ಒಂದು ಹಿಸ್ಟ್ರಿ ಇದೆ, ಇದು ಅದನ್ನು ಹೇಳೋಕ್ಕೆ ಇಲ್ಲಿ ಟೈಮ್ ಸಾಕಾಗಲ್ಲ. ಬಟ್ ಅವ್ರಿಗೆ ಕೈ ಹೊಟ್ಟೋಗಿರುತ್ತೆ. ಈ ಏನು ಹೊಯ್ಸಳ ಹೊಯ್ಸಳರ ಕಾಲದಲ್ಲಿ ಈ ಒಂದು ಬೇಲೂರು ಬೇಲೂರು ಹಳೆಬೀಡು ಇಲ್ಲೆಲ್ಲ ಕೆತ್ತನೆ ಮಾಡಿದ ನಂತರ ರಾಜ ವಿಷ್ಣುವರ್ಧನ ಒಂದು ವಿಷ್ಣು ಮೂರ್ತಿಯನ್ನು ಕೆತ್ತಲಿಕ್ಕೆ ಹೇಳ್ತಾನೆ. ಅಲ್ಲಿ ದೋಷ ಇದೆ ಅಂತ ಹೇಳಿ ಕಂಡು ಬಂದಾಗ, ಅದು ದೋಷ ಕಂಡು ಬಂದರೆ ನಾನು ಕೈ ಕತ್ತರಿಸ್ಕೋತೀನಿ ನನ್ನ ಬಲಗೈ ಅಂತ ಹೇಳ್ತಾರೆ. ಅದೇ ಥರ ದೋಷ ಬರುತ್ತೆ ಆ ವಿಗ್ರಹದಲ್ಲಿ, ಆವಾಗ ಕೈ ಕಟ್ ಮಾಡ್ಕೊತಾರೆ. ಅದಾದ ನಂತರ ಅವ್ರ ಜನ್ಮಸ್ಥಳ, ಅವರೇ ಜನ್ ಜನ್ಮಿಸಿದಂತಹ ಊರೇ ಈ ಊರು, ಅಂದರೆ ಕೈದಾಳ. ಮುಂಚೆ ಅದನ್ನು ಕ್ರೀಡಾಪುರ ಅಂತ ಹೇಳ್ತಾಯಿದ್ರು. ಇಲ್ಲಿಗೆ ಬಂದು ಒಂದು ದೇವರ ಒಂದು ಪ್ರೇರಣೆ ಆಗಿ ಇಲ್ಲಿ ಚೆನ್ನಕೇಶವರನ ಮೂರ್ತಿಯನ್ನು ಕೆತ್ತುತ್ತಾರೆ. ಆ ಕೆತ್ತುತ್ತಾನೆ ಅವ್ರಿಗೆ ಕೈ ಬರುತ್ತೆ ಅಂತ ಹೇಳ್ತಾರೆ. ಬಂತು, ಕೈ ಬಂತು. ಅದಕ್ಕೋಸ್ಕರ ಕ್ರೀಡಾಪುರ ಆಗಿದ್ದು ಕೈ ಬಂದಿದಂತಹ ಕಾರಣದಿಂದ ಕೈದಾಳ ಅಂತ ಹೇಳಿ ಇದು ಪ್ರಸಿದ್ಧ ಆಯಿತು. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಮ್ಮೂರು ನೈಟ್ ಜಾತ್ರೆ ಅಂದರೆ ಎಲ್ಲ ಫುಲ್ಲು ಮುಗ್ದು ಗಣಪತಿ ವಿಸರ್ಜನೆ ಆಯಿತು. ಗಣಪತಿ ವಿಸರ್ಜನೆ ಆಗೋ ಕಡೆ ನಾನು ಹೋಗಲಿಲ್ಲ, ಯಾಕೆ ಅಂದರೆ ನಂಗೆ ಜಾಸ್ತಿ ವೀಡಿಯೋ ಮಾಡ್ಕೊಂಡು ಹೋಗಲಿಲ್ಲ. ತುಂಬ ನೆಂಟರುಗಳು ಬರೋರು ಹೋಗೋರು ಫ್ರೆಂಡ್ಸ್ಗಳೆಲ್ಲ ಇದ್ರಲ್ಲ, ಹಾಗಾಗಿ ಇದು ಗಣಪತಿಯನ್ನು ವಿಸರ್ಜನೆ ಮಾಡಿ ವಾಪಸ್ಸು ರಥನ ತೊಗೊಂಬರ್ತಾರೆ. ರಥದಲ್ಲಿ ಗಣಪತಿಗೆ ಧರಿಸಿದಂಥ ಕಿರೀಟ ಮತ್ತು ಅದು ಒಡವೆಗಳೆಲ್ಲ ಇರುತ್ತಲ್ಲ, ಅದನ್ನು ಮತ್ತೆ ತರ್ತಾರೆ. ಅಂದರೆ ರಥಕ್ಕೆ ಮತ್ತೆ ನೈಟು ಪೂಜೆ ಮಾಡ್ತೀವಿ. ಆ ನೈಟು ಕೂಡ ಇದೇ ಥರನೇ ವಾದ್ಯಗಳ ಸಮೇತ ನಂದಿ ಜೋಗದ ಸಮೇತ ಹೋಗೋದು. ಏನಕ್ಕೆ ರಥಕ್ಕೆ ಪೂಜೆ ಮಾಡ್ತೀವಪ್ಪ ಅಂದರೆ ಸಕ್ಸಸ್ಫುಲ್ಲಾಗಿ ಗಣಪತಿಯನ್ನು ಈ ರಥ ಹೊತ್ಕೊಂಡೋಗಿ ವಿಸರ್ಜನೆ ಮಾಡ್ತು ಅನ್ನುವಂಥ ಕಾರಣದಿಂದ ನಾವು ಈ ಒಂದು ರಥ ಏನು ರಥನ ರಥದ ಗಾಲಿಗಳಿಗೆ ಹಿಂದಿನ ಕಾಲದಲ್ಲಿ ಕಾಯಿನ ಹೊಡೆದು ಪೂಜೆ ಮಾಡಿಸ್ತಾಯಿದ್ರು. ಈಗ ಹಾಳಾಗೋಗ್ಬಿಡುತ್ತೆ ರಥ ಅಂತ ಹೇಳಿ ಕಾಯಿ ಗಾಲಿಗಳಿಗೆ ಅಂದರೆ ಚಕ್ರಗಳಿಗೆ ಓಡಿಸಲ್ಲ, ರಥದ ಮುಂದೆ ಓಡಿಸ್ತಾರೆ ನೆಲದಲ್ಲಿ. ತುಂಬ ಇದಕ್ಕೊಂದು ನಮ್ಮೂರಿಗೆ ಶತಮಾನಗಳ ಒಂದು ಇತಿಹಾಸ ಇದೆ. ಸೊ ಈ ಥರ ನಮ್ಮೂರು ಜಾತ್ರೆ ನಡೆಯುತ್ತೆ. ಎಲ್ಲೂ ಈ ಥರದ ಗಣಪತಿ ಜಾತ್ರೆ ಈ ಥರ ವಿಶೇಷವಾಗಿ ನಡೆಯೋದನ್ನು ನಾನು ನೋಡಿಲ್ಲ. ಮೇ ಬಿ ನೀವ್ಯಾರಾದರೂ ನೋಡಿದರೆ ನನಗೆ ಖಂಡಿತ ತಿಳಿಸ್ಕೊಡಿ. ಆ್ಯಂಡ್ ನನ್ನ ಫ್ಯಾಮಿಲಿಯವರೆಲ್ಲ ನೋಡಿ ಎಲ್ಲ ನಿಂತಿದ್ದಾರೆ, ಎಲ್ಲ ಊರಿಗೆ ಹೋಗೋಕ್ಕೆ ಕೆಲವರು ಹೊರಟಿದ್ದಾರೆ. ಹೀಗೆ ಗಣಪತಿ ಜಾತ್ರೆ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಹಾಗೆ ನೈಟೆಲ್ಲ ನಿದ್ದೆ ಇರಲಿಲ್ವಲ್ಲ, ಆ ನಿದ್ದೆ ಇಲ್ದಿದ್ದ ಮುಖಗಳಿಂದ ಗಣಪತಿ ರಥನ ನೋಡಿಕೊಂಡು ನಿಂತಿದ್ವಿ.
ಎಸ್, ಇದೇ ನೋಡಿ ನಮ್ಮೂರ ಗಣಪತಿಯನ್ನು ಹೊತ್ತಿದಂತಹ ರಥ. ಈ ರಥನ ನಾವು ವಿಸರ್ಜನೆ ಮಾಡಿ ಬಂದಾದಮೇಲೆ ನಾವೇ ಅಂತಲ್ಲ, ಎಲ್ಲ ಊರಿನಲ್ಲೆಲ್ಲರೂ ಪೂಜೆ ಮಾಡಿಸ್ತಾರೆ ರಥಕ್ಕೆ. ರಥಕ್ಕೆ ಪೂಜೆ ಮಾಡಿ ಒಂದು ವಿಜಯ ಸಂಕೇತ, ಏನೂ ಅಡ್ಡಿ ಆತಂಕಗಳಿಲ್ಲದೆ, ಯಾವುದೇ ಪ್ರಾಬ್ಲಮ್ ಆಗ್ದಲೆ, ಏನು ಪ್ರಾಬ್ಲಮ್ ಇಲ್ದಲೇ ಗಣಪತಿನ ವಿಸರ್ಜನೆ ಮಾಡಲಿಕ್ಕೆ ಈ ಒಂದು ರಥ ನಮಗೆ ಅನುಕೂಲ ಆಯಿತು, ಅನುಕೂಲ ಮಾಡಿಕೊಡ್ತು ಅನ್ನೋದು ಕಾರಣದಿಂದ ವಿಜಯದ ಸಂಕೇತವಾಗಿ ಈ ರಥಕ್ಕೆ ಪೂಜೆ ಮಾಡಿಸ್ತೀವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಹಾಗೆಯೇ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಬಾಯ್.